ನಾವು ಮೀಟಿಂಗ್ ಅಲ್ಲಿ ಎಲ್ಲ ಇದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಅಂಗಡಿಗಳ ಹತ್ರ ದುಡ್ಡು ಕಟ್ಕೊಂಡಿದ್ದಾರೆ, ಅವ್ರಿಗೆ ಏನೇನ ಕೊಡ್ಬೇಕು ಅಂತ ಮಾಡಿದಾಗ ವೆಂಕಟಸ್ವಾಮಿ ಕಪ್ಪು ವೆಂಕಟಸ್ವಾಮಿ ಇದ್ರಲ್ಲ, ವೆಂಕಟಸ್ವಾಮಿ ಅವ್ರಿಗೆ ದುಡ್ಡು ವಾಪಸ್ ಕೊಟ್ಟಿದ್ದೀರಿ. ಅವ್ರಿಗೆ 20,000 ದುಡ್ಡು ವಾಪಸ್ ಕೊಟ್ಟಿದ್ದೀರಿ. ಈಗ ನೀವು ಕಟ್ಟಿರ್ತಕ್ಕಂಥ ಬಿಲ್ಲು ಒರಿಜಿನಲ್ ಏನಾದ್ರು ರಸೀಟ್ ಇದ್ರೆ ಎತ್ಕೊಂಡ್ಬಂದು ಕೊಟ್ಬಿಟ್ಟು ನಿಮ್ ದುಡ್ಡನ್ನ ನೀವು ವಾಪಸ್ ತಗೊಳ್ಬೋದು.
ಅದಕ್ಕೇನೇನೋ ಪರಿಹಾರ ಇಲ್ವಾ?
ಯೋಜನೆಯಲ್ಲಿ ಆಶ್ರಯ ಯೋಜನೆ ಅಡಿಯಲ್ಲಿ ಅದು ಸೈಟ್ಗಳಾಗಿದೆ. ಅದು ಈ ಪ್ರಾಪರ್ಟಿ ಬಂದು ನೀವು ಕಟ್ಕೊಂಡಿರ್ತಕ್ಕಂಥ ಪ್ರಾಪರ್ಟಿ ಖಾಸಗಿ ಪ್ರಾಪರ್ಟಿ.
ಓಕೆ
ಅದು ಒಂದು ನಿಮಿಷ, ಖಾಸಗಿ ಪ್ರಾಪರ್ಟಿ.
ಅಣ್ಣ,
ಅದು ಖಾಸಗಿ ಪ್ರಾಪರ್ಟಿನಲ್ಲಿ ಕೇಸ್ ನಡೀತಾ ಇದೆ. ಅದು ಕೇಸ್ ನಡೀತಾ ಇದೆ. ಈಗ ನೀವು ಕೇಸ್ ಹಾಕೊಂಡಿದ್ದೀರ ಅದ್ರ ಮೇಲೆ.
ಹೌದು.
ಕೇಸ್ ನಡೀತಾ ಇದೆ. ಕೇಸ್ ನಡೀತಾ ಇರುವಾಗ ಪಂಚಾಯತಿಂದ ನಾವು ಏನಾದ್ರು ಮೂಲಭೂತ ಸೌಕರ್ಯಗಳು ಸಣ್ಣ ಪುಟ್ಟ ನಾವು ಕೊಡ್ಬೋದೇ ಹೊರತು ಪ್ರಾಪರ್ಟಿಗೆ ನಾವು ಹಕ್ಕುಪತ್ರ ಆಗ್ಲಿ ಇನ್ನೊಂದಾಗ್ಲಿ ನಾವು ಮಾಡ್ಕೊಡಕ್ ಬರೋದಿಲ್ಲ ನಮ್ಗೆ.
ಅಣ್ಣ,
ಅಣ್ಣ, ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಹೇಳ್ತೀನಿ, ಕೊಡಕ್ ಬರೋದಿಲ್ಲ. ಮೂಲಭೂತ ಸೌಕರ್ಯಗಳು ಕೊಡ್ಬೇಕು ಅಂತಂದ್ರೆ ನಾವು ಈಗಾಗಲೇ ನಮ್ಮ PDO ಅವರು ಕೊಡ್ತಾ ಇದಾರೆ ನಿಮ್ಗೆ. ಏನೋ ಲೈಟ್ ಕೊಡ್ತಾ ಇದ್ದೀರಿ, ನೀರು ಕೊಡ್ತಾ ಇದ್ದೀರಿ, ರಸ್ತೆಗಳು ಮೋರಿಗಳು ಮಾಡ್ಬೇಕಲ್ಲಿ, ಅದಕ್ಕೆ ಸ್ಪಂದಿಸ್ತೀರಿ. ಈಗ 3 ಡೇಸ್, ಇನ್ನೊಂದು 3 ದಿನದಲ್ಲಿ ನಾವು ಬರ್ತೀರಿ ಅಲ್ಲಿ.
ಮಳೆ ಬಂದ್ರೆ ಅಣ್ಣ, ಮಳೆ ನಿಂತ್ಕೊಳ್ಳುತ್ತೆ, ಮನೆ ಒಳಗಡೆ ಹೋಗುತ್ತೆ, ಯಾರು ಹೇಳೋಣ ಹೇಳಿ?
ಅಲ್ಲ, ಕರೆಕ್ಟ್ ಅಮ್ಮ. ಈಗ ಅಲ್ಲಿ ಅಣ್ಣ, ಅಣ್ಣ, ಏನ್ ಗೊತ್ತಾ, ಅಧ್ಯಕ್ಷರು ಬಂದ್ರೆ ಏನ್ ಮಾಡ್ತಾರೆ, ನೀವೇನ್ ಬರ್ತೀರಿ, ಏನಕ್ಕೆ ಬರ್ತೀರಾ, ನಾವು ವಾರ್ಡ್ ಮೆಂಬರ್ ಇದ್ದೀವಿ, ನೀವೇನಕ್ಕೆ ಬರ್ತೀರಾ ಅಂತ ಕೇಳ್ತಾರಂತೆ. ಈಗ ಎಲ್ಲಾ ಕಡೆ ನಡೀತಾ ಇರ್ತಕ್ಕಂಥ ವಿಚಾರ ಅದೇನೆ. ಈಗ ನಾವು ಈಗ ಅಧ್ಯಕ್ಷರಾಗಿರ್ಲಿ ಉಪಾಧ್ಯಕ್ಷರಾಗಿರ್ಲಿ ಆ ವಾರ್ಡ್ ಸದಸ್ಯರು ಗಮನಕ್ಕೆ ಹಾಕ್ಬಿಟ್ಟು PDO ಕರ್ಕೊಂಡು ಸೆಕ್ರೆಟರಿ ಕರ್ಕೊಂಡು ಇದು ಒಂದ್ 3 ದಿನ ಟೈಮ್ ಕೊಡಿ ನಮ್ಗೆ. ನಾವು ನಿಮ್ ವಿದ್ಯಾನಗರಕ್ಕೆ ನಾವೆಲ್ಲ ಅಧಿಕಾರಿಗಳನ್ನ ಕರ್ಕೊಂಡು, ನಮ್ಮ ಪಂಚಾಯತಿ ಅಧಿಕಾರಿಗಳನ್ನ ಕರ್ಕೊಂಡು ನಾವು ಆ ವಾರ್ಡ್ ಸದಸ್ಯರ ಗಮನಕ್ಕೆ ಹಾಕಿ ಅವ್ರು ಬರ್ಲೇ ಬರ್ದೇ ಹೋಗ್ಲಿ, ನಾವು ಅಧ್ಯಕ್ಷರು ಉಪಾಧ್ಯಕ್ಷರು PDO ನಾವು ನಿಮ್ಗೆ ಸ್ಪಾಟ್ ಮಾಡಿ ಅಲ್ಲಿ ಕುಂದು ಕೊರತೆಗಳನ್ನ ನಾವು ಆಲಿಸ್ಕೊಂಡು ಅದನ್ನ ಮೇಲಧಿಕಾರಿಗಳಿಗಾಗಿರ್ಲಿ ಇಲ್ಲ ನಮ್ಮ ಶಾಸಕರ ಗಮನಕ್ಕಾಗ್ಲಿ ನಾವು ತಗೊಬರ್ತೀವಿ. ರೋಡ್ ಆಗ್ಲಿ ಮೋರಿಗಳಿಗಾಗ್ಲಿ ನಾವು ವ್ಯವಸ್ಥೆ ಮಾಡಕ್ಕೆ ಒಂದು ವ್ಯವಸ್ಥೆ ಮಾಡ್ತೀವಿ.
ಅಣ್ಣ, ನೀವ್ ಹೇಳಿದ್ರಿ ಏನು ನೀವು ಕಟ್ಕೊಂಡಿರೋದು ಪ್ರೈವೇಟ್ ಲ್ಯಾಂಡ್ ಅಂತ. ಬಟ್ ಇದು ಬಂದ್ಬಿಟ್ಟು ಪಂಚಾಯತಿ ಕಡೆಯಿಂದಾನೇ ಅಕ್ವೈರ್ ಆಗಿ ಎಲ್ಲರಿಗೂ ಡಿವೈಡ್ ಮಾಡಿರೋದು. ರೇಣುಕಾ ನಗರ ಪ್ಲಸ್ ವಿದ್ಯಾನಗರ ಎರಡು ಒಂದೇ ಸಲ ಅಕ್ವೈರ್ ಆಗಿ.
ಇಲ್ಲ ಇಲ್ಲ, ಅದು ಸುಳ್ಳು ಮಾಹಿತಿ. ಅದು ಯಾವ್ದೇ ರೀತಿ ಇಲ್ಲ. ರೇಣುಕಾ ನಗರ ಕೊಟ್ಟಿರೋದು ನಿಜ, ಹಕ್ಕುಪತ್ರ ಕೊಟ್ಟಿದ್ದಾರೆ, ಆಶ್ರಯ ಕಮಿಟಿಗೆ ಎಂಟ್ರಿ ಮಾಡಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ. ವಿದ್ಯಾನಗರಕ್ಕೆ ಏನಾದ್ರು ಆ ತರ ಏನು ಆದೇಶದ ಕಾಪಿ ಇದ್ರೆ ನೀವು ಆದೇಶದ ಕಾಪಿನ ಕೊಡಿ ನಮ್ಮ ಅಧಿಕಾರಿಗಳಿಗೆ. ಅದನ್ನ ಆರ್ಟಿಫೈ ಕೊಡಿ, ಅದಕ್ಕೆ ಸ್ಪಂದಿಸೋಣ. ಅದಕ್ಕೆ
ಅದಕ್ಕೇನೇನೋ ಪರಿಹಾರ ಇಲ್ವಾ? ಅಲ್ಲಮ್ಮ ಅಧ್ಯಕ್ಷರೇ, ನಾವು 50,000 ಕಟ್ಟಿದ್ರೆ ಅದಕ್ಕೇನು ಪರಿಹಾರ ಇಲ್ವಾ? 12 ವರ್ಷ ಅಲ್ಲ, ನಿಮ್ಗೆ ಹೋದ್ಸಲ ಮೀಟಿಂಗ್ ಅಲ್ಲಿ ನಾನು ಅರ್ಜಿ ಕೊಟ್ಟಿದ್ದೀನಲ್ವಾ?
ಹೈಸ್ಕೂಲಲ್ಲಿ ಆಡಿಟೋರಿಯಂ ಅಲ್ಲಿ.
ಇದ್ವಿ ಎಲ್ಲ ಬೋಗಸ್ ಡಾಕ್ಯುಮೆಂಟ್ ಅಣ್ಣ. ಆಗ DC ಅವ್ರ ಪತ್ರ ಕೊಟ್ಟಿರೋದು ಅಂತ DC ಅವ್ರ ಗಮನಕ್ಕೂ ತಂದಿದ್ದೀವಿ. ಅದು ನನಗೆ ಗೊತ್ತಿರಂಗೆ ಒಂದು 90% ನಮ್ಮ ಪರವಾಗಿ ಆಗ್ತದೆ. ನನಗೆ ಗೊತ್ತಿರಂಗೆ ಒಂದು ಕೋರ್ಟಲ್ಲಿ ಇರೋದ್ರಿಂದ ಕೋರ್ಟ್ ಡೈರೆಕ್ಷನ್ ಕೊಟ್ಟಿದೆ, ಇದು ಒಂದ್ 3 ತಿಂಗಳಲ್ಲಿ ಇದು ಇತ್ಯರ್ಥ ಮಾಡಬೇಕು ಅಂತ ಡೈರೆಕ್ಷನ್ ಕೊಟ್ಟೈತೆ. ಅದ್ರಗಾಗಿ MLA ಅವರು, ತಹಸೀಲ್ದಾರ್ ಅವರು ಜೊತೆಗೆ ಕೂತ್ಕೊಂಡು EO ಅವರು 3 ಜನರು ಡೈರೆಕ್ಷನ್ ಕೊಟ್ಟಿದ್ದೀವಿ. ನಾವು ಹೇಳಿದ್ದೀರಿ, ನಮ್ಮ ಪ್ರಯತ್ನ ಡಾಕ್ಯುಮೆಂಟ್ ಮೂಟೆ ತರ ಹೊತ್ಕೊಂಡು ಹೋಗಿದ್ದೀವಿ. ನಾವು ಸತೀಶ್ ಅವ್ರು ಎತ್ಕೊಂಡೋಗಿ ಪ್ರೆಸೆಂಟ್ ಮಾಡಿದ್ದೀರಿ ಎಲ್ಲ ಡಾಕ್ಯುಮೆಂಟ್ ಸೈಟ್ಗಳದ್ದು. ಆಮೇಲೆ ನಿಮ್ಮ ಪತ್ರಗಳನ್ನು ಪ್ರೆಸೆಂಟ್ ಮಾಡಿದ್ದೀರಿ ಅವ್ರಿಗೆ. ಅವರು ತಹಸೀಲ್ದಾರ್ ಅವರು ಡಿಸಿಷನ್ ತಗೊಂಡು ಇತ್ಯರ್ಥ ಮಾಡ್ತಾರೆ. 90% ನಿಮ್ ಕಡೆನೇ ಆಗ್ತದೆ. ಅದಾದ ಕೂಡಲೇ ನಿಮ್ ಜಗ ಬಿಡಿಸ್ಕೊಡ್ತೀವಿ. ಅದ್ ಯಾರೇ ಎಷ್ಟು ಪೊಸಿಷನ್ ಆಗಿ ತಲೆಗೆಡ್ಸ್ಕೊಂಡ್ಬಿಡ್ರಿ. ನಿಮ್ ಪರವಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಬೇಕಾದ್ರೆ ತಹಸೀಲ್ದಾರ್ ಕೇಳಿ ಹೋಗಿ. ನಿಮ್ಗೆ ನಮ್ಮ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಅಲ್ಲೆಲ್ಲ ಹೇಳ್ತಾ ಇರೋದು.
ನಂಬಿಕೆ ಇರೋದಕ್ಕೆ ನಾವು ಕೇಳ್ತಾ ಇರೋದು.
ಇಲ್ಲಿ ಕೇಳಮ್ಮ, ಅವರು ಹೇಳ್ತಿರೋದು 100ಕ್ಕೆ 100 ಸತ್ಯ.
ಈಗ
ಲಾಸ್ಟ್ ಟೈಮು ಲಾಸ್ಟ್ ಮಂತ್ ಅಲ್ಲಿ ಅವರು ಇಲ್ಲಿ ನಮ್ಮ ಉಪಾಧ್ಯಕ್ಷರು ನಮ್ಮ ಚೇಂಬರ್ ಪೂಜೆ ಇಟ್ಕೊಂಡಿದ್ದ ದಿವಸನೇ ಅವತ್ತು ಪಾಪ ಅವತ್ತು ಅವ್ರು ಅಲ್ಲಿಂದ ತಹಸೀಲ್ದಾರ್ ಬಂದಿದ್ರು.
ಪೂಜೆ ಬರ್ದಿರೋ ಹೋಗಿ ನಿಮ್ ಕೇಸ್ ನೋಡಿದ್ದೀನಿ.
ಎಲ್ಲ ನೋಡಿದಾರೆ ಅವತ್ತು, ಅವತ್ತೆಲ್ಲ ನೋಡಿದ್ದಾರೆ.
ಪೂಜೆಗೆ ಇಲ್ಲಿ ಅವ್ರದ್ದು ಪಂಚಾಯತಿಯಲ್ಲಿ ಉಪಾಧ್ಯಕ್ಷರಾಗಿ ಹೊಸ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ರು. ಅವ್ರ ಪೂಜೆಗೆ ಬರ್ದಿರೋ ಹೋಗಿ ನಿಮ್ ಕೆಲಸ ನೋಡಿದೀವಿ ನಾವು. ಬೇಕಾದ್ರೆ ನಿಮ್ಗೇನ ನಮ್ಮ ಮೇಲೆ ಅನುಮಾನ ಇದ್ರೆ ತಹಸೀಲ್ದಾರ್ ಕೇಳಿ,
ಅಲ್ಲ, ಅನುಮಾನ
ಏನಾಗಿದೆ ಅಂದ್ರೆ ಇಲ್ಲಿ ಕೇಳಿ,
ಏನಾಗಿದೆ ಅಂತ ಕೇಳಿ ಹೋಗ್ಲಿ. ಏನಾಗಿದೆ ಅಂತ ಕೇಳ್ರಿ, ಅವರೇ ಹೇಳ್ತಾರೆ ನಿಮ್ಗೆ ಏನಾಗಿದೆ ಅಂತ ಕೇಳ್ರಿ ಹೋಗ್ಲಿ.
ಕೋರ್ಟಲ್ಲಿ
ಅಲ್ಲ, ಇನ್ 2 ವರ್ಷ ಹೋದ್ರೆ ಅದು ಆಗೋದಿಲ್ಲ ಅಂತಾರೆ.
ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಸುಳ್ಳು ಮಾತು. ಇಲ್ಲಿ ಏನಾಗಿದೆ ಅಂದ್ರೆ ಕೋರ್ಟ್ ಇಂದ ಒಂದು ಲೆಟರ್ ಅವ್ರು ಕಳ್ಸಿದ್ರೆ ಹೇಳಿದ್ದಾರೆ ಏನಂತಂದ್ರೆ, ತಹಸೀಲ್ದಾರ್ ಆಫೀಸ್ ಇಂದ ನಮ್ಗೆ ಯಾವ್ದಾದ್ರು ಒರಿಜಿನಲ್ ನೀವು ಇಶ್ಯೂ ಆಗಿರೋದು, ಅವ್ರ ಅರ್ಜಿ ಹಾಕಿರ್ತಕ್ಕಂಥದ್ದಾಗಿರ್ಲಿ, ಆಮೇಲೆ ಏನಾದ್ರು ಕೊಟ್ಟಿದ್ದು ಗ್ರಾಂಟ್ ಆಗಿರೋ ಕಾಪಿ ಆಗ್ಲಿ, ಏನಾದ್ರು ಇದ್ರೆ ನೀವು ಇಶ್ಯೂ ಮಾಡಿದ್ರೆ ಕೊಡಿ ನಮ್ಗೆ ಕೋರ್ಟ್ ಅಂತ ಕೇಳಿದಾರೆ.
1.5 ತಿಂಗಳಲ್ಲಿ ನಿಮ್ದು ಡಿಸೈಡ್ ಆಗ್ಬಿಡ್ತದೆ. ಡಾಕ್ಯುಮೆಂಟ್ ಯಾವ್ದಾರ ಗ್ರಾಂಟ್ ಆಗಿರಬಹುದು, ಯಾವ್ದಾದ್ರು ಇದ್ರೆ ಅವ್ರಿಗೆ ಆಗ್ಬೋದು. ಅವ್ರಿಗೆ ಯಾವ್ದು ಇಲ್ಲ.
ಅವ್ರ ಹತ್ರ ಯಾವ್ದು ಇಲ್ಲ, 99% ಅವ್ರ ಹತ್ರ ಯಾವ್ದು ಡಾಕ್ಯುಮೆಂಟ್ ಇಲ್ಲ.
90% ಅವ್ರಿಗೆ ಆಗಲ್ಲ,
ಅದು ಸುಮ್ಮನೆ ಕಿಮ್ಮತ್ ಕಟ್ಟಿರೋ ಬಿಲ್ ಇದೆ ನಮ್ಮ ಹತ್ರ ಅಂತ ಹೇಳಿದ್ದಾರೆ. ಆ ಕಿಮ್ಮತ್ ಕಟ್ಟಿರ್ತಕ್ಕಂಥದ್ದು ಯಾವ್ದು ಇಲ್ಲ.
ಅವ್ರು ಇದೇ ಹೇಳ್ತಾರಲ್ವಾ ಹೊಸತನ ನಮ್ಮ ಹತ್ರ ಇದೆ ಅಂತಾರೆ.
ಸೊ ಹಂಗಾಗಿ ತಹಸೀಲ್ದಾರ್ ಅವರು ಬರ್ದು ಕಳ್ಸಿದಾರೆ, ರಿಪೋರ್ಟ್ ಹಾಕಿ ಕಳ್ಸಿದ್ದಾರೆ. ಏನಂತ, ಯಾವುದೇ ನಾವು ಈ ಕಡೆಯಿಂದ ನಾವು ಕಿಮ್ಮತ್ ಕಟ್ಸ್ಕೊಂಡಿಲ್ಲ, ಅವ್ರ ದಾಖಲೆಗಳು ನಾವು ಕೊಟ್ಟಿಲ್ಲ ಅಂತಾನೂ ಕಳ್ಸಿದ್ದಾರೆ. ಹಂಗಾಗಿ 99% ನಮ್ ಪರವಾಗಿ ಆಗೋದು ಚಾನ್ಸಸ್ ತುಂಬಾನೇ ಇದೆ, ಆಗುತ್ತೆ.
ಹಾಗೆ ಆಗುತ್ತೆ. ಇನ್ನೊಂದು 1.5 ತಿಂಗಳಲ್ಲಿ ಕ್ಲಿಯರ್ ಆಗ್ತದೆ.
ಮಾಡ್ಕೊಂಡ್ಬಿಡಿ, ಒಂದ್ ತಿಂಗಳು 1.5 ತಿಂಗಳು ಕ್ಲೋಸ್ ಆಗುತ್ತೆ.
ಆಲ್ರೆಡಿ 1.5 ತಿಂಗಳು ಆಗ್ಬಿಟ್ಟಿದೆ, ಇನ್ನು 1.5 ತಿಂಗಳಲ್ಲಿ ಕ್ಲಿಯರ್ ಆಗ್ತದೆ. ಕೋರ್ಟ್ ಡೈರೆಕ್ಷನ್ ಕೊಟ್ಟಿರೋದು, ನಾವಲ್ಲ ಕೋರ್ಟ್.
ಅಲ್ಲ, ಈಗ ಹೊಸ ಹೊಸ ಉತ್ತರ ಬಂದಿದೆ ನಿಮ್ಗೆ, ಹೇಳ್ತಾರೆ ಅವರು. ನೀವು ಕ್ವಶನ್ ಕೇಳಿ, ಈಗ ನೀವು ಉತ್ತರ ಕೊಡ್ತಾರೆ ನಿಮ್ಗೆ.
ನೀವು ಕ್ವಶನ್ ಕೇಳಿ, ನಾನು ಆನ್ಸರ್ ಹೇಳ್ತೀನಿ ನಿಮ್ಗೆ.
ಅದೇ ಮಾಡ್ಕೊತೀವಿ ಅಂತ ಏನು ಮಾಡ್ಕೊಡ್ಲೇ ಇಲ್ಲ. ಆಗ 2 ವರ್ಷದಿಂದ ತಿರುಗ್ತಾನೆ ಇದ್ದೀವಿ ನಾವು ನಿಮ್ಮ ಹತ್ರ.
ನಾವು ನಮ್ಮ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷರು ಎ ಸತೀಶ್ ಕುಮಾರ್ ಅವರು 27ನೇ ತಾರೀಕು ಹೋದ ತಿಂಗಳು ಕೇಸ್ ಇತ್ತದು, ತಹಸೀಲ್ದಾರ್ ಅವರು ಬಂದಿದ್ರು. ಆಮೇಲೆ ಮತ್ತೆ ಇನ್ನೊಂದು ತಿಂಗಳು ಡೇಟ್ ಕೊಟ್ರು. ಎರಡು ಡೇಟ್ಗೂ ನಾನು ಸತೀಶ್ ಅವರು ಅಟೆಂಡ್ ಆಗಿದ್ದೀರಿ ನಿಮ್ ಪರವಾಗಿ. MLA ಅವರು ಹೇಳಿದಿರಿ, ತಹಸೀಲ್ದಾರ್ ಹೇಳಿದಿರಿ, ಅಣ್ಣ ಇದೆಲ್ಲ ಬೋಗಸ್ ಡಾಕ್ಯುಮೆಂಟು, ಸಾರ್ವಜನಿಕರಿಗೆ ಉಪದ್ರ ಕೊಟ್ಟಿರೋದು ಅಂತೇಳಿ ಮತ್ತೆ ಕರ್ಕೊಂಡು ಅದನ್ನ ವಿಧಾನಸೌಧದಲ್ಲಿ ಚರ್ಚೆ ಮಾಡಿದ್ರು ಆ ವಿಚಾರನೇ. ಆ ವಿಚಾರ ವಿಧಾನಸೌಧದಲ್ಲಿ ಚರ್ಚೆ ಮಾಡಿದಾಗ MLA ಅವ್ರಿಗೆ ಹೇಳಿದಿರಿ. ಇವಾಗ ಹೈಕೋರ್ಟ್ ಅಲ್ಲಿ ಅವ್ರಿಗೆ ಒಂದು ಡೈರೆಕ್ಷನ್ ಕೊಟ್ಟಿದ್ದಾರೆ, ಯಾರಿಗೆ? ತಹಸೀಲ್ದಾರ್ಗೆ, ಇದು 3 ತಿಂಗಳಲ್ಲಿ ಇತ್ಯರ್ಥ ಮಾಡಬೇಕು ಅಂತ. ಮೊನ್ನೆ ಆಲ್ರೆಡಿ 1 ತಿಂಗಳ ಮೇಲೆ ಆಗಿದೆ, 1.5 ತಿಂಗಳಾಗಿದೆ. ಇನ್ನು 1.5 ತಿಂಗಳಲ್ಲೇ ಇತ್ಯರ್ಥ ಇಲ್ಲ ಆಗ್ತದೆ. ಅಂದ್ರೆ ನಿಮ್ಗೆ ಆಗ್ಬೋದು, ಇಲ್ಲ ಆತ್ಮಿಗೆ ಆಗ್ಬೋದು, ಎರಡು ಆಪ್ಷನ್. ಇವಾಗ ಅವರು ಕೇಸ್ ಹಾಕೊಂಡಿದ್ದಾರೆ, ಅದನ್ನ ವಜಾನು ಮಾಡ್ಬೋದು, ಇಲ್ಲ ಆತ್ಮ ಪರವಾಗಿನ ಆಗ್ಬೋದು. ನಿಮ್ಗೆ ಇನ್ನೊಂದು 1.5 ತಿಂಗಳಲ್ಲಿ ಕ್ಲಿಯರ್ ಆಗ್ತದೆ ಸೈಟ್ಗಳು. ಇಲ್ಲ ನಿಮ್ ಪರವಾಗಿ ಆಗಿದ್ರೆ ಒಳ್ಳೇದು. ಆದ್ರೆ
ಅಲ್ಲಲ್ಲ, ಸುಮ್ಮನೆ ಹೇಳಕ್ ಯಾರು ಹೇಳಕ್ ಬರೋದಿಲ್ಲ.
ಅಮ್ಮ, ಅದು ಕೋರ್ಟಲ್ಲಿ ಇರೋದು, ಅದು ಕೋರ್ಟಲ್ಲಿ ಇದ್ದಾಗ ನಾವು ಏನು ಮಾಡೋಕ್ಕಾಗಲ್ಲ.
ಕೋರ್ಟಲ್ಲಿ ಇರ್ತಕ್ಕಂಥ ವಿಚಾರ
ನಾವು ಮಾಡೋ ಪ್ರಯತ್ನನ ನಾವು ಮಾಡ್ತಾನೆ ಇದ್ದೀವಿ, ಇವತ್ತು ಮಾಡ್ತಾ ಇದ್ದೀನಿ. ಮೊನ್ನೆ 2 ಟೈಮ್ ನಾನು ಕೇಸ್ ಅಟೆಂಡ್ ಆಗಿದ್ದೀನಿ. ಬಾಪ ಈ ಕಡೆ ಒಂಚೂರು ಮಂಜು, ಇಲ್ಲಿ ಅಕ್ಕ, ಇಲ್ಲಿ ಇಲ್ಲಿ ಕೇಳಿಲ್ಲಿ.
ಕರೆದು ಮಾತಾಡಿ ನಿಮ್ ಗಮನಕ್ಕೆ ಹಾಕ್ತೀರಿ. ಏನ್ ಮಾಡ್ಬೇಕಂತ ಹೇಳಿ ನಾವು ಆಮೇಲೆ ನಿಮ್ ಗಮನಕ್ಕೆ ಬರ್ತೀರಿ. ಆಮೇಲೆ ಒಂದ್ 3 ದಿನ ಬಿಟ್ಟು ನಿಮ್ಮ ವಿದ್ಯಾನಗರಕ್ಕೆ ನಾವು ಅಧ್ಯಕ್ಷರು, ನಾವು PDO ಎಲ್ಲಾನು ಒಂದ್ ವಿಸಿಟ್ ಬರ್ತೀರಿ. ಬಂದ ಮೂಲಭೂತ ಸೌಕರ್ಯಗಳಿಗೆ ಏನ್ ಮಾಡ್ಬೇಕು ಅದನ್ನ ನಾವು ಕಾರ್ಯ ಮಾಡ್ಕೊಡ್ತೀರಿ. ಓಕೆನಾ? ಅದನ್ನ ಅವ್ರ ಗಮನಕ್ಕೆ ಹಾಕ್ತೀರಿ. ಅವ್ರು ಬರೋದು ಬಿಡೋದು ಅವ್ರಿಗೆ ಸೇರಿದ್ದು. ನಾವು ಕರೀತೀರಿ. ನಿಮ್ಮ ವಾರ್ಡ್ ಸದಸ್ಯರನ್ನ ನಾವು ಅವ್ರ ಗಮನಕ್ಕೆ ಹಾಕ್ತೇವೆ. ಅವ್ರು ಬರೋದು ಬಿಡೋದು ಅವ್ರಿಗೆ ಸಂಬಂಧಪಟ್ಟಿದ್ದು. ದಯವಿಟ್ಟು ನಾವು ಬಂದ್ರೆ ನಾವು ಕಾಲಿಡಕ್ಕಾಗಲ್ಲ ನಾವ್ ಯಾರಿಗೂ, ಆಯ್ತಾ? ನಾವು ಅಧ್ಯಕ್ಷರು, ಉಪಾಧ್ಯಕ್ಷರು ಪ್ಲಸ್ PDO, secretary, ನಾವು ಎಲ್ಲರೂ ಬರ್ತೇವೆ. ಅಲ್ಲ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ. ನೀವು RTI document ದಾಖಲೆ ತಗೊಂಡ್ರೆ ನೀವು ಹಾಕೊಂಡ್ರೆ ಅದಕ್ಕ ಬೇರೆಯವ್ರಿಗೆ ಅವಕಾಶ ಮಾಡ್ಕೊಳ್ಳಿ ದಯವಿಟ್ಟು ಪ್ಲೀಸ್. ವಿನಾಯಕ ನಗರದಲ್ಲಿ
PDO sir ಹೇಳಿದ್ದೀವಿ, PDO ನಮ್ಗೆ ಅದ್ರ ಬಗ್ಗೆ ವಿಚಾರ ಸ್ಪಂದಿಸ್ಲಿಲ್ಲ. ಅವರ ರೋಡಕ್ಕೆ ಓಡಾಡೋದಕ್ಕೆ ರಸ್ತೆ ಇಲ್ಲ ಅಂತ ಹೇಳಿದ್ವಿ.
ಈಗ ನೋಡ್ರಿ,
ಹೌದು ಸರ್, ಇದಕ್ಕೆ PDO sir ಅಲ್ಲೇ ಹೇಳಿದ್ರು.
ಈಗ ಸ್ಪಾಟ್ ಮಜರ್ ಮಾಡಿ ಈಗ ಸುರೇಶ್ ಅಣ್ಣ ಅವ್ರು ಏನು ಅರ್ಜಿ ಕೊಡ್ತಾ ಇದಾರೆ, ಅದು ಸಂಬಂಧಪಟ್ಟಂಗೆ ನೀವು ಅದನ್ನ ದಯವಿಟ್ಟು
ಗ್ರಾಮ ಸಭೆ ಬಂದಿದ್ದಾರೆ, ಅಧಿಕಾರಿಗಳು ಕರ್ಕೊಂಡೋಗಿ ಅಲ್ಲಿ ಏನು ಮಾಡ್ಬೇಕು ಅದನ್ನ ಮಾಡ್ತೀವಿ ಸರ್, ಅನುಕೂಲ ಮಾಡ್ಕೊಡ್ತೀವಿ.
ಸುರೇಶ್ ಅಣ್ಣ, ಈಗ ನೀವು ಅರ್ಜಿನ PDO ಅವ್ರು ಕೊಡಿ, ಅಲ್ಲ ಕೊಡಿ, PDO ಅವ್ರು ಕೊಡಿ.
ಅರ್ಜಿ ಕೊಡಿ, ಅನುಕೂಲ ಮಾಡ್ಕೊಡ್ತೀವಿ.
PDO ಅವರು ಸ್ಪಾಟ್ ಮಜರ್ ಮಾಡಿ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನ್ ಮಾಡ್ಬೇಕು
ಸರ್ವೆ ನಂಬರ್ 480ರಲ್ಲಿ ಸರ್ವೆ ಮಾಡಿಸಿ ಮಾಡಿದ್ದಾರೆ, ರೋಡ್ಗಳು ಮಾಡಿದ್ದಾರೆ. 4 ರೋಡಲ್ಲಿ ದಾರಿ ಏನು ಗೇಟ್ ಆಗಿಲ್ಲ. ನಮ್ಮ ಜಮೀನು ಲಾವ್ಕ ರೋಡಲ್ಲಿ ಹಿಂದ್ಗಡೆ ಇದೆ, ಅದಕ್ಕೆ ಅಡ್ಡಲಾಗಿ ಕಾನ್ಕ್ರೀಟ್ ಹಾಕೊಂಡ್ಬಿಟ್ಟಿದ್ದಾರೆ. ಅದನ್ನ ಈಗ 2-3 ವರ್ಷದಿಂದ ನಾವು ಅರ್ಜಿ ಕೊಡ್ತಾನೆ ಇದ್ದೀವಿ. ಅದನ್ನ ಏನಾರ ದಯವಿಟ್ಟು ನೀವು ತೆರವುಗೊಳಿಸಿ ನಮ್ಗೆ ಜಮೀನಿಗೆ ಟ್ರ್ಯಾಕ್ಟರ್ ಉಳ್ಕೊಳ್ಳೋಕೆ ಮಾಡ್ಕೊಡ್ಬೇಕಂತ.
ಅವರು ವಾರ್ಡ್ ಸಭೆಗೂ ಕೂಡ ಬಂದು.
ಯಾಕಂದ್ರೆ ನಾವು ಎಲ್ಲರೂ ನಾವು ಒಬ್ಬರು ಡಿಸಿಷನ್ ತಗೊಳಕ್ಕಾಗಲ್ಲ. ನೀವು 30 ಜನ ಸದಸ್ಯರು ಮಾಡ್ಬೇಕು. ಹಂಗಾಗಿ ನಾವೆಲ್ಲ ವಿಶೇಷ ಸಭೆ ಕರೆದು ಎಲ್ಲರೂ ಮಾತಾಡಿ, ತುರ್ತು ಸಭೆ ಕರೆದು ಮಾತಾಡಿ ನಿಮ್ ಗಮನಕ್ಕೆ ಹಾಕ್ತೀರಿ. ಇದೇನ್ ಮಾಡ್ಬೋದು ಅಂತ ಮುಂದಕ್ಕೆ ನಾವು ಹೇಳ್ತೇವೆ. ಇನ್ನು ಸಣ್ಣ ಪುಟ್ಟ ಕೆಲಸಗಳೇನಿದೆ ಅದನ್ನ ನಾವು ಮಾಡ್ಸೋದಕ್ಕೆ ಪ್ರಯತ್ನ ಮಾಡ್ತೇವೆ.
ಸರ್, ಮೂಲಭೂತ ಸೌಕರ್ಯ.
ಈಗ
ಅದನ್ನ ನೀವು
ಎಲ್ಲ ಗೊತ್ತು ಬಿಡಮ್ಮ ನಮ್ಗೆ ಇದ್ರ ವಿಚಾರ, ನಮ್ಗೆ ಗೊತ್ತಿರೋದು ಎಲ್ಲದನ್ನು.
ಬಂದು ಮಾಡಿಸ್ಕೊಳ್ಳಿ.
ಈಗ ನಮ್ಮ ಮಾಜಿ ಅಧ್ಯಕ್ಷರು ಇದ್ರ ಪರವಾಗಿ ತೋರ್ಕೊಂಡ ನೀವು ಮೊತ್ತ 3 ಜನ ಮುಖಂಡರು ನಾವು ಬರ್ತೀರ
ನಮ್ ಬೀದಿ ಇಲ್ಲ, ನಾವು ದುಡ್ಡು ಕೊಟ್ಟು ಮಣ್ಣು ಹಾಕ್ಸ್ಕೊಂಡಿದ್ದೀವಿ.
ಹತ್ರ ಹೋಗಿ ಕುತ್ಕೊಂಡು ತಹಶೀಲ್ದಾರ್ ಕರ್ಕೊಂಡು ತಹಶೀಲ್ದಾರ್ ಹತ್ರ ಒಂದು ವಾರ
ಹಲೋ ಹಲೋ.
ಮೊನ್ನೆ ವಾಸನೆ.
ಏನೋ ವಾರ್ಡ್ ಮೆಂಬರ್ಸ್ ಏನಿದ್ದಾರೆ ಇವರು, ನೀವೇನಕ್ಕೆ ನಮ್ಮ
ಸೈಕಲ್.